ಸ್ವಪ್ನ ಸೂಚನೆ ಮುಖಾಂತರ ಸಿಕ್ಕಂಥ ಪ್ರಾಣದೇವರು. ಸುಮಾರು ಮುನ್ನೂರು ಮುನ್ನೂರೈವತ್ತು ವರ್ಷದ ಇತಿಹಾಸ. ಸರಿಯಾದ ಇತಿಹಾಸ ಇನ್ನೂ ಲಭ್ಯ ಆಗಿಲ್ಲ. ಪ್ರಸನ್ನ ವೆಂಕಟದಾಸರು ಈ ಪ್ರಾಣದೇವರ ಮೇಲೆ ಒಂದು ಕೃತಿಯನ್ನು ರಚನೆ ಮಾಡಿದ್ದಾರೆ. ಆ ಪ್ರಸನ್ನ ವೆಂಕಟದಾಸರ ಕಾಲಮಾನದ ಅಂದಾಜಿನ ಮೇಲೆ ಮುನ್ನೂರು ಮುನ್ನೂರೈವತ್ತು ವರ್ಷ ಅಂತ. ಅಪ್ಪಣ್ಣ ಭಟ್ರು ಅಂತ ನಮ್ಮ ಪೂರ್ವಜರು. ಇಲ್ಲಿಂದ ಒಂದು ಹದಿನೈದು ಕಿಲೋಮೀಟರ್ ದೂರದಲ್ಲಿ ವಜ್ರಬಂಡಿ ಅಂತ ಒಂದು ಗ್ರಾಮ, ಸಣ್ಣ ಗ್ರಾಮ. ಆ ಗ್ರಾಮ ವಾಸಿಗಳಾಗಿರ್ತಾರೆ ಅವಾಗಿನವರೆಲ್ಲ. ಅವರಿಗೆ ಒಂದು ದಿವಸ ಸ್ವಪ್ನದಲ್ಲಿ ಕುಷ್ಟಗಿಯ ನೈಋತ್ಯ ದಿಕ್ಕಿನಲ್ಲಿರುವಂಥ ಒಂದು ಹುಣಸೆ ತೋಪಿನಲ್ಲಿ ಒಂದು ಹುತ್ತದ ಕೆಳಗೆ ಪ್ರತಿಮೆ ಇದೆ, ಅದನ್ನು ತೆಗೆದು ಪೂಜಿಸಬೇಕು ಅಂತ ಪ್ರಾಣದೇವರು ದರ್ಶನವಿತ್ತು ಅಪ್ಪಣೆ ಮಾಡ್ತಾರೆ. ಮರುದಿವಸ ಆ ಸ್ವಪ್ನ ವೃತ್ತಾಂತವನ್ನೆಲ್ಲ ಗ್ರಾಮ ಗ್ರಾಮಸ್ಥರಿಗೆ ತಿಳಿಸಿ, ಆ ಗ್ರಾಮಸ್ಥರೊಟ್ಟಿಗೆ ಇಲ್ಲಿಗೆ ಬಂದು ಇಲ್ಲಿ ಗ್ರಾಮಸ್ಥರಿಗೂ ವಿಚಾರವನ್ನು ತಿಳಿಸಿ, ಆ ಜಾಗವನ್ನು ಹುಡುಕಿ ಆ ಹುತ್ತಕ್ಕೆ ವಿಧಿವಿಧಾನಗಳಿಂದ ಪೂಜೆಯನ್ನು ಸಲ್ಲಿಸಿ ಹುತ್ತವನ್ನು ತೆಗೆಸಿ ಭೂಮಿಯನ್ನು ಅಗಿಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ಸುಮಾರು ಮೂರಡಿ ಆದಮೇಲೆ ಮೂರಡಿ ಅಗದ ಮೇಲೆ ಸಿಕ್ಕಂಥ ಶಿಲೆ ಇದು. ಅದನ್ನು ಪ್ರತಿಷ್ಠಾಪಿಸಿ ಪೂಜೆಯನ್ನು ಪ್ರಾರಂಭ ಮಾಡ್ತಾರೆ. ಇಲ್ಲಿ ವಿಶೇಷ ಅಂದರೆ ಒಂದೇ ಬಂಡೆಯಲ್ಲಿ ಒಂದೇ ಶಿಲೆಯಲ್ಲಿ ಶಂಖ, ಚಕ್ರ, ಹಂಸಪಕ್ಷಿಗಳು, ಪ್ರಾಣದೇವರು, ರುದ್ರದೇವರು, ಮಯೂರ ವಾಹನ ಗಣೇಶ ಮತ್ತು ಇತ್ತೀಚಿನ ದಿವಸಗಳಲ್ಲಿ ರಾಯರ ವೃಂದಾವನ ಇಷ್ಟು ಕೂಡ ತಾನೇ ಸ್ವಯಂ ಉದ್ಭವ. ಶೇಷದೇವರನ್ನು ಮಾತ್ರ ಪ್ರತಿಷ್ಠಾಪನೆ ಮಾಡಿದ್ದು. ಆ ಹುತ್ತದ ಕೆಳಗೆ ಶೇಷ ಪ್ರಾಣದೇವರು ಸಿಕ್ಕಿದ ಒಂದು ಕಾರಣದಿಂದ ಹುತ್ತವನ್ನು ತೆಗೆಸಿದ್ರಿಂದ ಅದರ ಸೂಚಕವಾಗಿ ಹಾಗೂ ಈ ಕ್ಷೇತ್ರ ಪಾಲಕರು ಕ್ಷೇತ್ರವನ್ನು ರಕ್ಷಣೆ ಮಾಡೋರು ಶೇಷದೇವರು. ಈ ಒಂದು ಹತ್ತು ಹದಿನೈದು ವರ್ಷದ ಕೆಳಗಿನ ತನಕನೂ ಮಡಿ ಮೈಲಿಗೆಯಲ್ಲಿ ಏನೇ ಲೋಪದೋಷಗಳಾದರೂ ಕೂಡ ಶೇಷದೇವರು ಬಂದು ಅದನ್ನು ಸೂಚಿಸಿ ಹೋಗ್ತಾ ಇದ್ರು. ಮತ್ತು ಸಂತಾನ ಅಪೇಕ್ಷೆ ಉಳ್ಳಂಥವರು ಇಲ್ಲಿ ಶೇಷದೇವರನ್ನು ಕುರಿತಾಗಿ ಶೇಷದೇವರ ಅಂತರ್ಯಾಮಿ ಮುಖ್ಯ ಪ್ರಾಣದೇವರ ಸೇವೆ ಮಾಡೋದ್ರಿಂದ ಅವರಿಗೆ ಸಂತಾನ ಅನುಗ್ರಹ ಆಗ್ತದೆ ಅನ್ನೋದನ್ನು ಸೂಚಕವಾಗಿ ಶೇಷದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ದು. ಪ್ರಾಣದೇವರ ಮುಖದ ಮುಂದೆ ಮೇಲ್ಗಡೆ ಗಂಧಾಕ್ಷತೆ ಹಚ್ಚಿದ್ದು ಶಂಖಚಕ್ರಗಳು. ಪಾ ಪ್ರಾಣದೇವರ ಪಾದಗಳ ಎಡಬಲಗಳಲ್ಲಿ ಶಂಖ ಗಂಧಾಕ್ಷತೆ ಹಚ್ಚಿದ್ದು ಹಂಸಪಕ್ಷಿಗಳು. ಅದು ನೋಡಲಿಕ್ಕೆ ಕೂರ್ಮ ಕೂರ್ಮ ರೀತಿಯಾಗಿದೆ, ಬಟ್ ಅದು ಹಂಸಪಕ್ಷಿಗಳು ಅಂತ ನಮ್ಮ ಪೂರ್ವಜರೆಲ್ಲ ಹೇಳಿದ್ದಾರೆ. ಮಧ್ಯದಲ್ಲಿ ಪ್ರಾಣದೇವರು, ಶೇಷದೇವರು. ಪ್ರಾಣದೇವರ ಮುಖದ ಮುಂದೆನೇ ದ್ವಾದಶ ನಾಮಗಳನ್ನು ಹಚ್ಚಿದ್ದು ಶಿವಲಿಂಗ ರುದ್ರದೇವರು. ಪ್ರಾಣದೇವರ ಬೆನ್ನಿನ ಹಿಂಭಾಗ ಬೆಳ್ಳಿ ಕಣ್ಣು ಮತ್ತು ರಾಮ ಹಚ್ಚಿದ್ದು ಮಯೂರ ವಾಹನ ಗಣೇಶ, ನವಿಲಿನ ಮೇಲೆ ಕೂತಂಥ ಗಣೇಶ. ರುದ್ರದೇವರ ಕೆಳಗಡೆ ಮೊದಲನೇ ಗಂಧಾಕ್ಷತೆ ಹಚ್ಚಿದ್ದು ರುದ್ರದೇವರ ವಾಹನ ನಂದಿ. ಎರಡನೇ ಗಂಧಾಕ್ಷತೆ ಹಚ್ಚಿದ್ದು ರಾಯರ ವೃಂದಾವನ. ಇತ್ತೀಚೆಗೆ ಒಂದು ಐವತ್ತು ವರ್ಷಗಳ ಕೆಳಗೆ ಮಾತ್ರ ನಮ್ಮ ಪೂರ್ವಜ ರಾಮಾಚಾರ ಅಂತ ಹೇಳಿ ಅವರಿಗೆ ಸೂಚನೆಯಾಗಿ ಆ ಜಾಗದಲ್ಲಿ ವೃಂದಾವನಗಳು ಮೂಡ್ತಾ ಇದೆ. ಅದೇ ಅಪ್ಪಣ್ಣ ಭಟ್ಟರಿಗೆ ಪ್ರಾಣದೇವರು ಮತ್ತೊಮ್ಮೆ ಸ್ವಪ್ನದಲ್ಲಿ ದರ್ಶನವಿತ್ತು ಅಪ್ಪಣೆ ಮಾಡ್ತಾರೆ. ವೈಶಾಖ ಶುದ್ಧ ನವಮಿಯಿಂದ ಬಹುಳ ಬಿದಿಗೆ ತನ್ನ ತನಕನೂ ನನ್ನನ್ನು ಕುರಿತ ಉತ್ಸವಗಳನ್ನು ನಡೆಸಬೇಕು ಅಂತ ಪ್ರಾಣದೇವರು ಅಪ್ಪಣೆ ಮಾಡ್ತಾರೆ. ಅವರು ಯಾವ ರೀತಿಯಾಗಿ ತಿಳಿಸಿಕೊಟ್ಟಿದ್ದಾರೋ ಅದೇ ರೀತಿಯಾಗಿ ಇವತ್ತಿನ ತನಕನೂ ವೈಶಾಖ ಶುದ್ಧ ನವಮಿ ದಿವಸ ಊರಿನೊಳಗೆ ಅರ್ಚಕರ ಮನೆಯಲ್ಲಿ ಉತ್ಸವ ಮೂರ್ತಿಗಳಿರ್ತವೆ. ಆಗಿನ ಕಾಲದಲ್ಲಿ ಮಂಟಪ ಮಾತ್ರ ಇತ್ತು, ಬೇರೆ ಏನು ಪೂರ ಕಾಡು ಅಡವಿಯಾಗಿತ್ತು. ಆದ್ರಿಂದನೇ ಇದು ಅಡವಿರಾಯ ಅಂತ ಹೆಸರು ಈ ಪ್ರಾಣದೇವರಿಗೆ. ಅಡವಿಯಾಗಿತ್ತು, ಇಲ್ಲಿ ಸೇಫ್ಟಿ ಇರಲಿಲ್ಲ ಅನ್ನೋ ಕಾರಣಕ್ಕೆ ಉತ್ಸವ ಮೂರ್ತಿಯನ್ನು ಮನೇಲಿ ಇಟ್ಟಿರ್ತಿದ್ರು. ಉತ್ಸವದ ಪ್ರಾರಂಭದ ದಿವಸ ಪಲ್ಲಕ್ಕಿಯಲ್ಲಿ ವೇದಘೋಷಗಳೊಂದಿಗೆ, ವಾದ್ಯ ವೈಭವಗಳೊಂದಿಗೆ, ಭಜನೆ ಇತ್ಯಾದಿ ಮೆರವಣಿಗೆಯೊಂದಿಗೆ ಪ್ರಾಣದೇವರನ್ನ ಉತ್ಸವ ಮೂರ್ತಿಯನ್ನು ಇಲ್ಲಿ ಕರೆತಂದು ಅವತ್ತಿನ ದಿವಸ ಗರುಡಪಟವನ್ನು ಕಟ್ಟಿ, ಕಂಕಣವನ್ನು ಕಟ್ಟಿ ಅವತ್ತಿನ ದಿವಸ ಉತ್ಸವ ಪ್ರಾರಂಭ ಆಗ್ತದೆ.
ಒಂದು ನಿಮಿಷ ಸರ್.
ದಿವಸ ಒಂದೊಂದು ಉತ್ಸವ. ಹುಣ್ಣಿಮೆ ದಿವಸ, ವೈಶಾಖ ಹುಣ್ಣಿಮೆ, ಆಗಿ ಹುಣ್ಣಿಮೆ ದಿವಸ ಪ್ರಾಣದೇವರ ರಥೋತ್ಸವ. ಮರುದಿವಸ ಬಿದಿಗೆ ದಿವಸ, ಪ್ರತಿಪದಾ ದಿವಸ ಅವಭೃತ ಸ್ನಾನ, ಬಿದಿಗೆ ದಿವಸ ಊರ ದೇವರನ್ನು ಮತ್ತೆ ಮೆರವಣಿಗೆಯೊಂದಿಗೆ ಮತ್ತೆ ವಾಪಸ್ ಅರ್ಚಕರ ಮನೆಗೆ. ಇದಿಷ್ಟು ಇಲ್ಲೇ ಜಾತ್ರೆ ವಿಶೇಷ. ಬಹಳ ಜಾಗೃತವಾದಂತಹ ಸನ್ನಿಧಾನ. ಹಾಗೂ ಕೆಲವೊಬ್ಬರು ಸುಂದರಕಾಂಡದ ಒಂದು ರೂಪ ಅಂತ ಕೂಡ ಹೇಳ್ತಾರೆ. ಪೂರ ಅಡವಿಯಲ್ಲಿ ಇದ್ದಿದ್ದರಿಂದ ಸುಂದರಕಾಂಡದ ಒಂದು ರೂಪ ಅಂತ ಕೂಡ ಹೇಳ್ತಾರೆ. ಬೇರೆ ಬೇರೆ ಕಡೆಯಿಂದ ಭಕ್ತರು ಬರ್ತಾರೆ. ಅವರವರ ಮನೋ ಮನೋಭೀಷ್ಟಗಳನ್ನು ಪೂರೈಸ್ತಾ ವಿಶೇಷ ಜಾಗೃತವಾದ ಸನ್ನಿಧಾನ ಸನ್ನಿಹಿತನಾಗಿದ್ದಾನೆ ಸ್ವಾಮಿ.